ಬಸವೇಶ್ವರರನ್ನು ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ್ದನ್ನು ರಾಜಕೀಯ ಎಂದು ಆರೋಪಿಸುವವರು ಕ್ಷುಲ್ಲಕ ಮನಸ್ಥಿತಿಯವರು ಅಂತ ಸಚಿವ ಎಚ್ ಕೆ ಪಾಟೀಲ್ ವಾಗ್ದಾಳಿ ನಡೆಸಿದ್ದಾರೆ. ಸದ್ಯ ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಶ್ರೀ ಬಸವಣ್ಣ ಅವರು ಮನುಷ್ಯ ಕುಲಕ್ಕೆ ಪ್ರಜಾಪ್ರಭುತ್ವದ ಕಲ್ಪನೆ ಕೊಟ್ಟವರು. ಅವರ ವಿಷಯದಲ್ಲಿ ರಾಜಕಾರಣ ಬೆರೆಸುವವರ ತಲೆಯಲ್ಲಿ ಕೇವಲ ರಾಜಕಾರಣ ಇದೆ. ನಾವು ನಮ್ಮ ದೃಢ ಹೆಜ್ಜೆ ಇಡುತ್ತಾ ಹೋಗುತ್ತಿದ್ದೇವೆ ಅಂತ ತಿಳಿಸಿದರು. ಇನ್ನು ಹಾನಗಲ್ ಯುವತಿ ರೇಪ್ ಪ್ರಕರಣ ಖಂಡಿಸಿ ಎಸ್ಐಟಿ ತನಿಖೆಗೆ ಒತ್ತಾಯಿಸಿ bjp ಪ್ರತಿಭಟನೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಅವರಿಗೆ ಪ್ರತಿಭಟನೆ ಮಾಡುವ ಹಕ್ಕು ಇದೆ, ಆದರೆ ಸರ್ಕಾರ ಎಲ್ಲ ಗಮನಿಸಿ ಹೆಜ್ಜೆ ಇಡುತ್ತಿದೆ ಅಂತ ಹೇಳಿದರು.
ಸರ್ ಸರ್ ಒಂದು ಬಂಗಾರ ತಗೋತಾ ಇದ್ದಾರೆ ಸರ್. ಡಿ ಸಿ ಅವರು ಒಂದು ಮೀಟಿಂಗ್ ಸರ್, ಅದನ್ನ ಅದನ್ನ ಟ್ರೈ ಮಾಡ್ತಾ ಇದ್ದೇನೆ ಟ್ರೈ ಮಾಡ್ತಾ
ಅದು ಅದ ಪೋಸ್ಟಿಗೆ ಆದ್ರೆ ಅವ್ರಿಗೆ ಮಾಡ್ತೇನೆ ಅಂತ ಹೇಳಿದೆ ಈಗ. ಇದು ಬೇರೆ ಪೋಸ್ಟ್ ಆದ್ರೆ ನೋಡ್ಲಿಪ್ಪ ಅದು ಯಾವ ಮನಕುಲ ಕಂಡಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ನಾಯಕ ಅಂದ್ರೆ ಬಸವಣ್ಣವರು. ಮನಕುಲಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಪರಿಚಯಿಸಿದ್ರವರು ಅಂತಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಅನುಭವ ಮಂಟಪದ ಮೂಲಕ ಒಂದು ಹೊಸ ಕಲ್ಪನೆಯನ್ನು ಇವತ್ತು ಕೊಟ್ಟಿರ್ತಕ್ಕಂಥ ಬಸವಣ್ಣವರನ್ನು ನಾವು ಕರ್ನಾಟಕ ನಮ್ಮ ಸಾಂಸ್ಕೃತಿಕ ನಾಯಕ ಅಂಥೇಳಿ ನಿರ್ಣಯ ಮಾಡಿದ್ದೇವೆ. ಭಾಳಷ್ಟು ಜನ ಅದಕ್ಕೆ ಸಂತೋಷ ಪಟ್ಟಿದ್ದಾರೆ, ಅಭಿಮಾನ ಪಟ್ಟಿದ್ದಾರೆ. ಇವತ್ತು ಮುಂಜಾನೆಯಿಂದ ನನ್ನ ಕೆಲಸನ ಅಭಿನಂದನೆಗಳನ್ನು ಸ್ವೀಕಾರ ಮಾಡುವಂಥದ್ದು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ siddaramaiah ನವರಿಗೆ ಅಭಿನಂದನೆಯನ್ನು ನಮ್ಮ ಪರವಾಗಿ ತಿಳಿಸ್ರಿ ತಿಳಿಸ್ರಿ ಅಂಥೇಳಿ ಹಲವಾರು ಸ್ವಾಮೀಜಿಯವರು, ಹಲವಾರು ಸಾಮಾಜಿಕ ನಾಯಕರು ಜಾತಿ ಮತ ಪಂಥ ಎಲ್ಲವನ್ನ ಮೀರಿ ಇವತ್ತು ಸರ್ಕಾರವನ್ನು ಅಭಿನಂದಿಸ್ತಾ ಇದ್ದಾರೆ. ಭಾಳ ಸಂತೋಷ ಮಾಡ್ತಕ್ಕಂಥ ನಿರ್ಣಯ ಮಾಡಿದ್ದೀರಿ ಅನ್ನುವಂಥ ಏನು ಸಾರ್ವಜನಿಕ ಅಭಿಪ್ರಾಯ ಬರ್ತಾ ಇದೆ, ಅದು ಸಹಜವಾಗಿ ನಮಗೆ ಸಂತೋಷ ತಂದಿದೆ.
ಸರ್, ಚುನಾವಣೆ ಲಾಭಕ್ಕಾಗಿ ವೋಟ್ ಬ್ಯಾಂಕ್ ಆಗಿ ಬಳಕೆ ಮಾಡ್ಕೊತಾರೆ bjp.
ಎದಕ್ಕೆ ಏನು ಚುನಾವಣಾ ಚುನಾವಣಾ ವಿಚಾರವನ್ನು ಈ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಮಾಡಿದಾಗ ಯಾರು ತರ್ತಾ ಇದ್ದಾರೆ ಅವರು ಕ್ಷುಲ್ಲಕ ಮನಸ್ಸಿನವರು.
ಒಂದು ಒಂದು ಸಮಾಜ.
ಅವರ ತಲೆಯಲ್ಲಿ ಇದು ಕೇವಲ ಬರೇ ರಾಜಕಾರಣ ಐತೆ ಹೊರತು ಇದ್ಯಾವುದು ಒಳ್ಳೆಯದು, ಸಾಂಸ್ಕೃತಿಕವಾಗಿ ಒಳ್ಳೆಯದು, ಸಾಮಾಜಿಕವಾಗಿ ಒಳ್ಳೆಯದು, ಇದು ಯಾವುದೂ ಇಲ್ಲ ಅಂತಲೇ ಅದರ ಅರ್ಥ. ನಾವು ನಮ್ಮ ದೃಢ ಹೆಜ್ಜೆಗಳನ್ನು ಇಡ್ತಾ ಹೊರಟಿದ್ದೇವೆ. ಜನ ನಾವು ಗ್ಯಾರಂಟಿ ತಂದ್ವಿ ಚುನಾವಣೆ ಸಲುವಾಗಿ ಅಂದರು, ಬಸವಣ್ಣವ್ರಿಗೆ ಸಾಂಸ್ಕೃತಿಕ ನಾಯಕ ಅಂದ್ವಿ, ಚುನಾವಣೆ ಹೆಸರು ಹೇಳ್ತಾ ಇದ್ದಾರೆ. ಯಾಕೆ ಅಲ್ಲಮ ಪ್ರಭು ಅವ್ರನ್ನ ಅವ್ರ ಹೆಸರಲ್ಲಿ ಉದ್ಯಾನವನವನ್ನು ಮಾಡಿದ್ವಲ್ಲ, ಅದಕ್ಕೂ ಅದನ್ನ ಮಾತು ಹೇಳ್ತಾರೆ. ಕಿತ್ತೂರು ಚೆನ್ನಮ್ಮನ ಕಿತ್ತೂರು, ಚೆನ್ನಮ್ಮನ ಕಿತ್ತೂರು ಅಂದ್ವಿ, ಅದು ರಾಜಕಾರಣನ. ಯಾವ ಕೆಲಸ ಇವ್ರ ಕೈಯೊಳಗಿದ್ದ ಏನು ಮಾಡಿದ್ದಿಲ್ಲ, ಈಗ ಅವ್ರಿಗೆ ತಲೆಯಾಗ ಬರ್ತೈತಿ ಜನರಿಗೆ ಬೇಕಾಗಿದ್ದೇನು ಅಂಥೇಳಿ. ದುರ್ದೈವ. ಇಂಥದ್ರಲ್ಲಿ ರಾಜಕಾರಣ ಬೆರೆಸುವಂಥ ಪ್ರಯತ್ನ ಯಾರು ಮಾಡ್ತಾ ಇದ್ದಾರೆ ಅವರು ಪ್ರಮಾದ ಮಾಡ್ತಾ ಇದ್ದಾರೆ.
ಸರ್, ನಾಳೆ ನಾಳೆ ಹಾನಗಲ್ ಯುವತಿ ಪ್ರಕರಣ ಖಂಡಿಸಿ ಆರ್ ಅಶೋಕ್ ಮತ್ತು Bommai Haveri S P office ಮುಂದೆ ಎಸ್ I ಟಿಯನ್ನು ತನಿಖೆ ಒಪ್ಪಿಸಿ ಅಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಪ್ರತಿಭಟನೆ ಮಾಡುವ ಹಕ್ಕು ಪ್ರಜಾಪ್ರಭುತ್ವದಲ್ಲಿ ಅವ್ರಿಗಿದೆ. ಆದರೆ ರಾಜ್ಯ ಸರ್ಕಾರ ಎಲ್ಲವನ್ನ ಗಮನಿಸಿ ಸರಿಯಾದ ಹೆಜ್ಜೆಗಳನ್ನು ಇಡ್ತಾ ಇದೆ.
ಇಲ್ಲಿ ವಿಫಲ ಆಗಿದೆ ಅನ್ನೋದು ಸರ್ಕಾರ ಅಂತ ಹೇಳಿ ಖರ್ಗೆ ಅವ್ರನ್ನ I N D ಒಕ್ಕೂಟದ ಮುಖ್ಯಸ್ಥರನ್ನ ಮಾಡಲಿಕ್ಕೆ ಹೊರಟಿದ್ದಾರೆ.
ಏನು ಏನು ವಿಫಲ ಆಗಿಲ್ಲ, ಏನಿಲ್ಲ. ನೋಡಿ, ಕರ್ನಾಟಕ ಅಭಿಮಾನ ಪಡಬೇಕು, ಆನಂದ ಪಡಬೇಕು. ನಮ್ಮ ಕರ್ನಾಟಕದ ಒಬ್ಬ ಎತ್ತರದ ನಾಯಕ ಇವತ್ತು ರಾಷ್ಟ್ರಮಟ್ಟದಲ್ಲಿ ಎಲ್ಲರ ಒಪ್ಪಿಗೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಅವರ ಈ ಮೇಲೇರಿಕೆ ಏನಿದೆ ಅದು ನಿಜವಾಗಿಯೂ ಬಹಳಷ್ಟು ಅಭಿಮಾನವನ್ನು ಕನ್ನಡಿಗರಲ್ಲಿ ಮೂಡಿಸ್ತಾ ಇದೆ. ಇಂಡಿಯಾದ್ದು ಒಂದು ಒಳ್ಳೆಯ ನಿರ್ಣಯ, ಮಾನ್ಯ ಖರ್ಗೆ ಅವರು ಯಶಸ್ವಿ ಆಗ್ತಾರೆ. ಮೋದಿಯವರನ್ನು ಬದಲಾಯಿಸಿ ಹೊಸ ಪ್ರಧಾನಿಯನ್ನು ದೇಶಕ್ಕೆ ಕೊಡೋದ್ರಲ್ಲಿ ಖರ್ಗೆ ಅವರು ಯಶಸ್ವಿ ಆಗ್ತಾರೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತ ಮಾಡ್ತಾರೆ.
ಸದಾಶಿವ ಆಯೋಗ ವರದಿ ಜಾರಿಗೆ ಆಗ್ರಹಿಸಿ ಸರ್ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆ.
ಈಗಾಗಲೇ ನಾವು ಮುನ್ನೂರ ನಲವತ್ತೊಂದು ಮೂರು article three hundred and forty one ತ್ರೀಯನ್ನು ತಿದ್ದುಪಡಿ ಮಾಡಬೇಕು ಹಾಗೆ ಅಂಥೇಳಿ ಕೇಂದ್ರ ಸರ್ಕಾರಕ್ಕೆ, ಪಾರ್ಲಿಮೆಂಟಿಗೆ ನಾವು ರೆಕಮೆಂಡ್ ಮಾಡಿ ಕಳಿಸ್ತಿದ್ದೇವೆ. ನಿನ್ನೆ ಆ ಬಗ್ಗೆ ನಿರ್ಣಯ ಆಗಿದೆ. ನೀವೆಲ್ಲ ನೋಡ್ತಾ ಇದ್ದೀರಿ, ಇಲ್ಲಿನೇ ನಮಗೆ ಬೆಂಬಲಿಸೋದಕ್ಕೆ, ಅಭಿನಂದಿಸೋದಕ್ಕೆ ಜನ ಬರ್ತಾ ಇದ್ದಾರೆ. ಯಾರಿಗೂ ತೊಂದರೆ ಆಗದ ಹಾಗೆ ಎಲ್ಲರಿಗೂ ನ್ಯಾಯ ಸಿಗುವಂತೆ ಹಿಂದೆ ಬಿ ಜೆ ಪಿಯವರು ಮಾಡಿರ್ತಕ್ಕಂಥ ಆ ಒಂದು ನಿರ್ಣಯ ಸಂದರ್ಭದಲ್ಲಿ ಇವ್ರನ್ನ ಬಿಟ್ಟರು, ಅವ್ರನ್ನ ಬಿಟ್ಟರು, ಅವ್ರನ್ನ ಬಿಟ್ಟರು, ಇವ್ರನ್ನ ಬಿಟ್ಟರು ಅಂತ ಅನ್ನುವಂಥ ಬಹಳಷ್ಟು ಗೊಂದಲ ಸೃಷ್ಟಿ ಮಾಡಿದ್ರು. ಯಾಕಂದ್ರೆ ಗೊಂದಲ ಯಾಕಾಗಿತ್ತು ಅಂದರೆ ಚುನಾವಣೆಯನ್ನು ಮಾತ್ರ ಗಮನದಲ್ಲಿ ಇಟ್ಕೊಂಡು ಮಾಡಿದ್ರು ಅವರು. ಆದ್ರಿಂದ ಗೊಂದಲ ಆಗಿತ್ತು. ನಾವು ಸ್ಪಷ್ಟವಾಗಿ ಸಂವಿಧಾನದ ತಿದ್ದುಪಡಿಯ ವಿಚಾರವನ್ನು ನಾವು ಪ್ರಸ್ತಾಪ ಮಾಡಿ ವೈಜ್ಞಾನಿಕವಾಗಿ, ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಜನರಿಗೆ ಅನುಕೂಲ ಆಗೋದು ಏನು ಮಾಡಬೇಕೋ ಅದನ್ನು ಮಾಡ್ತೇವೆ.
Thank you.